ನಮಸ್ತೆ, ಕೋಲಾರಿಂದ ಬಂದಿದ್ದೀರಲ್ಲ ಈಗ?
ನಮಸ್ತೆ. ಹೌದು ಸರ್.
ಹಾಂ ಸರ್, ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ನಿಮ್ಮ ಫ್ರೆಂಡ್ ಬಂದು ಹೋಗಿದ್ರಲ್ಲ, ಅವ್ರು ಏನು ತೊಂದರೆ ಬಂದಿದ್ರು?
ಹಾಂ, ಹೌದು. Varicose problem sir.
Varicose veins, ವೆರಿಕೋಸ್ ಸೀಲಾ ವೆರಿಕೋಸ್ ವೈನಾ?
ಹೌದು.
ಅಂದರೆ ಬೀಜ, ಬೀಜದಲ್ಲಿ ನೋವು ಬರೋದಾ?
ವೆರಿಕೋಸ್ ಪೇನ್ ಅಂತ. ಹಾಂ, ಅಲ್ಲಿ ನೋವು ಬರೋದು.
ಟೆಸ್ಟಿಕಲ್ಸಲ್ಲಿ ನೋವು ಬರೋದು ಅಲ್ವಾ ಗಂಡು ಮಕ್ಕಳಲ್ಲಿ ಬೀಜದಲ್ಲಿ?
ಹೌದು ಹೌದು ಹೌದು.
ಹಾಂ, ಆಮೇಲೆ ಮತ್ತೇನಿತ್ತು?
ಮತ್ತು ಹೊಟ್ಟೆ ನೋವು ಬರೋದು.
ಹೊಟ್ಟೆ ನೋವು ಬರೋದು, ಗ್ಯಾಸ್ಟ್ರಿಕ್ ಇತ್ತು, ನಾಭಿ ವ್ಯತ್ಯಾಸ ಆಗಿತ್ತು, ಇಷ್ಟು ಪ್ರಾಬ್ಲಮ್ ಇತ್ತಲ್ವಾ?
ಹೌದು. ಹೌದು. ಹೌದು.
ನಮ್ಮಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಅವರು?
ಒಂದೂವರೆ ವರ್ಷ ಆಯ್ತು ಸರ್.
ಅವರಿಗೆ ನಾಭಿ ಚಿಕಿತ್ಸೆ ಮಾಡಿದ್ವಾ?
ನಾವೇ ಚಿಕಿತ್ಸೆ ಮಾಡಿದರೆ ಗೊತ್ತಿಲ್ಲ, ಬಟ್ ಇಲ್ಲಿ ಬಂದ ಮೇಲೆ ಸರಿ ಹೋಯ್ತು ಅಂತ ಹೇಳಿದ್ರು.
ಹ್ಞೂ, ಆರಾಮಾಗಿದ್ದಾರಲ್ವಾ?
ಆರಾಮಾಗಿದ್ದಾರೆ.
ಹಾಗಾಗಿ ನೀವು ತೋರಿಸ್ಲಿಕ್ಕೆ ಬಂದಿತ್ತು.
ಹೌದು.
ನಿಮಗೆ ಏನೇನು ತೊಂದರೆ ಆಗ್ತಾಯಿದೆ ಈಗ?
ನಮ್ಗೆ ಹೊಟ್ಟೆ ನೋವು ಮತ್ತು ಸೊಂಟ ನೋವು ಬರ್ತಾ ಇದೆ, ಹೊಟ್ಟೆ ಉರಿ ಬರ್ತಾ ಇದೆ.
ಸೊಂಟ ನೋವು. ಎಷ್ಟು ವರ್ಷದಿಂದ ಪ್ರಾಬ್ಲಮ್ ಇದೆ ಈಗ?
ಒಂದೂವರೆ ವರ್ಷದಿಂದ ಬರ್ತಾ ಇದೆ ಸರ್.
ಓಕೆ, ನಿಮಗೂ ನಾಭಿ ಚಿಕಿತ್ಸೆ ಮಾಡೋಣಂತೆ. ಓಕೆ, ಈಗ ಏನಾರ ನೋವಿದೆಯಾ ಹೊಟ್ಟೆ?
ಹೌದು ಹೌದು. ನೋವಿದೆ ಸರ್, ನೋವಿದೆ.
ಟ್ರೀಟ್ಮೆಂಟ್ ಆದಮೇಲೆ ನಂಗೆ ನೋವಿದೆಯಲ್ಲ ನಂಗೆ ಹೇಳಬೇಕು, ಓಕೆನಾ?
ಓಕೆ ಓಕೆ ಓಕೆ.
ಇದು ಕವರ್ ಮಾಡಿರಿ. ಈ ಎರಡು ಲೈನ್ ಜೋಡಿಸ್ರಿ. ಈಗ ಇದನ್ನು ಜೋಡಿಸಿದ್ದೀರ ಹೌದಾ?
ಹೌದು.
ಇಲ್ಲಿ ನೋಡಿ ಡಿಫ್ರೆನ್ಸ್ ಕಾಣ್ತಾ ಇದೆಯಾ?
ಹಾಂ
ಮೇಲೆ ಕೆಳಗಿದೆಯಾ ಸ್ವಲ್ಪ ಲೈಟಾಗೆ?
ಹಾಂ, ಇದೆ ಇದೆ ಇದೆ.
ಮಲಿಕಟ್ರಿ, ಕಾಲು ಜೋಡಿಸಿ. ಇಲ್ಲಿ ನೋಡ್ರಿ, ಕತ್ತೆತ್ ನೋಡ್ರಿ, ಡಿಫ್ರೆನ್ಸ್ ಇದೆಯಾ? ಇದು ಎತ್ತರ ಇದೆ ನೋಡಿ, ಕಾಣ್ತಾ ಇದೆಯಾ?
ಇದೆ ಇದೆ. ಹಾಂ, ಕಾಣಿಸ್ತಾ ಇದೆ ಸರ್.
ಇದು ನಾಭಿಯಲ್ಲಿ ವ್ಯತ್ಯಾಸ ಆಗಿದೆ ಅನ್ಲಿಕ್ಕೆ ಇದು ಕುರುಹು, ಗೊತ್ತಾಯ್ತು?
ಹಾಂ.
ಟ್ರೀಟ್ಮೆಂಟ್ ಆದ್ಮೇಲೆ ಇದು ಸಮ ಆಗಬೇಕು.
ಓಕೆ.
ಇದು ಸಮ ಆದ ತಕ್ಷಣ ನಿಮ್ದು ನಾಭಿ ಸೆಟ್ ಆಗಿದೆ ಅಂತ ಅರ್ಥ. ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ, ಅರ್ಥ ಆಯ್ತು?
ಓಕೆ ಸರ್.
ಇನ್ನೂ ಒಂದು ಟೆಸ್ಟ್ ಏನು ಗೊತ್ತಾ?
ಹಾಂ.
ಈಗ ನಿಮಗೆ ಈ ಬೆರಳನ್ನ ಮುಟ್ತೀನಿ, ನೋವಿರುತ್ತೆ ನೋಡಿ. ನೋವು ನೋವಿದೆಯಲ್ಲ, ಬಹಳ ನೋವಿದೆ.
ಹಾಂ, ನೋವಿದೆ ಸರ್. ಇದೆ. ಹೌದು.
ಇದು ಅದಕ್ಕಿಂತ ನೋವಿರುತ್ತೆ ನೋಡಿ,
ಹಾಂ, ಇದೆ.
ಇದೆಯಲ್ಲ?
ಇದೆ.
ಬಟ್ ಇದಿರಲ್ಲ, ಇದಿರಲ್ಲ,
ಇದಿಲ್ಲ.
ಇಲ್ಲಲ್ಲ, ಇದು ಇಲ್ಲ, ಇಲ್ಲ, ಹೌದಾ?
ಇಲ್ಲ.
ಇದು ಇಲ್ಲ, ಹೌದಾ?
ಇಲ್ಲ ಸರ್.
ಇದು ಮತ್ತೆ ಇದು ನೋವಿದೆ, ಕರೆಕ್ಟ್ ತಾನೆ?
ಎರಡು ನೋವಿದೆ. ಹೌದು.
ಇದು ನೋವಿದೆ ಅಂತಂದ್ರೆ ನಾಭಿ ಜರುಗಿದೆ ಅಂತ ಅರ್ಥ.
ಹಾಂ.
ಅದಕ್ಕೆ ಅದು ಮ್ಯಾಚ್ ಆಗ್ತದೆ.
ಹಾಂ.
ಟ್ರೀಟ್ಮೆಂಟ್ ಆದ್ಮೇಲೆ ನೋವಿರಬಾರದು. ಇದು ನೋವಿಲ್ಲ ಅಂದ್ರೆ ಕರೆಕ್ಟ್ ಸೆಟ್ ಆಗಿದೆ ಅಂತ ಅರ್ಥ. ಅರ್ಥ ಆಯ್ತು?
ಆಯಿತು.
ಇದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಒಂದು ಒಂದೂವರೆ ವರ್ಷದಿಂದ ಇದೆ ಸರ್ ಅದೇ ಥರನೇ.
ಮೋಷನ್ ಕ್ಲಿಯರ್ ಆಗಲ್ವಾ?
ಇಲ್ಲ ಸರ್, ಇವಾಗ ನಡುವೆ ಆಗ್ತಾ ಇಲ್ಲ. ಒಂದು ಆರು ತಿಂಗಳಿಂದ ಮತ್ತೆ ಮೋಷನ್ ಪ್ರಾಬ್ಲಮ್ ಬರ್ತಾ ಇದೆ.
ಹ್ಮ್. ಕಾಲು ಜೋಡಿಸಿ, ಎರಡು ಕಾಲು ಮೇಲೆ ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ, ಎತ್ರಿ, ಬಿಡ್ರಿ. ವಯಸ್ಸು ಎಷ್ಟೀಗ?
ಮೂವತ್ತೊಂದು ಸರ್.
ಶರ್ಟ್ ಮೇಲ್ ಮಾಡ್ರಿ, ಮನೇಲಿ ಮೇಲ್ ಮಾಡ್ರಿ, ಬಲಗಾಲ ಮೇಲೆ ಎತ್ರಿ, ಬಿಡ್ರಿ, ಎಡಗಾಲು ಬಿಡ್ರಿ, ಬಲಗಾಲು ಬಿಡಿ, ಎಡ ಬಿಡ್ರಿ. ಶರ್ಟ್ ಮೇಲೆ ಹಾಕೊಡ್ರಿ. ಇದು ಒಕ್ಲು ಹಿಡ್ಕೊಂಡು ಉಲ್ಟಾ ಮಲ್ಕೊರಿ, ಮಕ್ಕಳು ಕೈ ಹಿಂಗೆ ಮೇಲೆ ತಗೊಳ್ರಿ, ಈ ಕೈದು ಈ ಕಾಲು ಮೇಲೆ ಎತ್ರಿ, ಹಾಂ ಬಿಡ್ರಿ, ಇದು ಇದು ಎತ್ರಿ, ಬಿಡ್ರಿ, ಇದು ಇದು ಎತ್ರಿ, ಇದು ಇದು
ಈ ಥರ ಸರ್. ಇದು ಇದು.
ಇಲ್ಲಿ ನೋಡ್ರಿ ಆಪೋಸಿಟ್, ಇದು ಇದು ಬಿಡ್ರಿ, ಇದು ಇದು ಬಿಡ್ರಿ, ಸಾಕು ಬಿಡ್ರಿ. ಈ ಕಾಲು ಮಡಚಿ ಮೈ ಲೂಸ್ ಬಿಡ್ರಿ, ಬಿಡ್ರಿ, ಈ ಕಾಲು ಮಡಚಿ ಮೈ ಲೂಸ್ ಬಿಡ್ರಿ, ಬಿಡ್ರಿ, ಸೀದಾ ಮಲ್ರಿ, ಮಲ್ಕೊಡ್ರಿ. ಈ ಕಾಲನ್ನ ಮಡಚಿ ತೊಡೆ ಮೇಲೆ ಹಾಕೊಳ್ಳಿ, ಹಾಂ ಬಿಡ್ರಿ, ಇದನ್ನ ಮಡಚಿ ತೊಡೆ ಮೇಲೆ ಹಾಕೊಳ್ಳಿ, ಬಿಡ್ರಿ.
ಕಾಲು ಜೋಡಿಸಿ, ಕತ್ತೆತ್ತು ನೋಡ್ರಿ,
ಹ್ಞೂ, ಈಕ್ವಲ್ ಆಗಿದೆ ಸರ್ ಇವಾಗ.
ಈಕ್ವಲ್ ಇದೆಯಾ? ಒಂದು ಸರಿ ಆಯ್ತು, ಈಗ ಒಂದು ಮ್ಯಾಚ್ ಆಯಿತು. ಓಕೆ, ನೆಕ್ಸ್ಟ್ ಈ ಬೆರಳಲ್ಲಿ ನಿಮಗೆ ನೋವಿತ್ತು, ಈಗ ನೋವಿದೆಯಾ?
ನೋವಿಲ್ಲ ಸರ್ ಇವಾಗ.
ನೋವಿಲ್ಲ, ಇಲ್ಲ ಅಲ್ಲ?
ಇಲ್ಲ.
ಓಕೆ, ಈ ಬೆರಳಲ್ಲೂ ಕೂಡ ನೋವಿತ್ತು, ಈಗ ಇದೆಯಾ?
ಇಲ್ಲ ಸರ್, ಇಲ್ಲ.
ಇಲ್ಲ. ಇದು ಎರಡನೇ ಪಾಯಿಂಟ್ ಗೊತ್ತಾಯ್ತು. ಈಗ ನಾಭಿ ಸೆಟ್ ಆಗಿದೆ, ಇದು ಮತ್ತೆ ಜರುಗಬಾರದು ಅಂದ್ರೆ ಹಿಂಗೆ ಡೈರೆಕ್ಟ್ ಹೇಳಬಾರ್ದು, ಡೈರೆಕ್ಟ್ ಮಲಗಬಾರ್ದು, ಮಗ್ಲಾಗಿ ಕೈಯೂರೇ ಹೇಳಬೇಕು. ನಿಧಾನಕ್ಕೆ ಮಗ್ಲಾಗಿ ಕೈಯೂರೇ ಹೇಳಬೇಕು. ಇಲ್ಲಿ ಕೆಳಗೆ ಬಿಡಿ. ನೆಕ್ಸ್ಟ್ ಹಿಂಗೆ ಹಿಡ್ಕೊಳ್ಳಿ, ಎತ್ತಿ ಕೈ ಇಲ್ಲಿ ಬರ್ರಿ, ಎತ್ತಿ ಕೈ ಎತ್ತಿ ಎತ್ತಿ ಆ ಕಡೆ ತಿರುಗಿ, ಮೈ ಲೂಸ್ ಬಿಡ್ರಿ, ಹಿಂದೆ ಎಷ್ಟಾಗುತ್ತೆ ಅಷ್ಟು ಬೆಂಡ್ ಮಾಡಿ ಬಿಡ್ರಿ, ಕೈ ಬಿಡ್ರಿ ಕಡೆ, ಈ ಕಡೆ ತಿರುಗಿ ಕೈ ಕೊಡ್ರಿ, ಅಲ್ಲಿ ಜೋಡಿಸ್ರಿ ಲೈನ್. ಈಗ ಇಲ್ಲಿ ನೋಡ್ರಿ, ಲೈನಲ್ಲಿದೆ ನಾನು ಪೆನ್ನೆ ಮಾಡಿದ್ದು. ಈಗ ವಾಕ್ ಮಾಡ್ರಿ, ಹೊಟ್ಟೆ ನೋವು ಇರಲ್ಲ ನೋಡ್ರಿ. ಕತ್ ಬಾಕ್ಸ್ ನಡೀಬಾರ್ದು, ಮೈ ಲೂಸ್ ಬಿಟ್ಟು ನಡೀರಿ. ಹೊಟ್ಟೆ ನೋವು ಇದೆಯಾ?
ಇಲ್ಲ ಸರ್, ಕಮ್ಮಿ ಆಗಿದೆ.
ಹೊಟ್ಟೆ ನೋವು ಕಮ್ಮಿ ಆಯಿತು. ಇದೆಲ್ಲದೂ ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ತದೆ. ಫಸ್ಟು ಕಾಲು ಬೆರಳು ಸಟ್ಟಾತು, ಕಾಲು ಬೆರಳಲ್ಲಿ ನೋವು ಕಡಿಮೆ ಆಯ್ತು, ಎರಡನೇ ಪಾಯಿಂಟ್, ಹೌದಾ?
ಹಾಂ ಹಾಂ
ಆಮೇಲೆ ಹೊಕ್ಕಳದ ನೋವು ಕಮ್ಮಿ ಆಯ್ತು, ಮೂರನೇ ಪಾಯಿಂಟು.
ಕಮ್ಮಿ ಆಯಿತು.
ಆಮೇಲೆ ಈ ಭಾಗ ಕಮ್ಮಿ ಆಯ್ತು, ಸೆಟ್ ಆಯ್ತು.
ಕಮ್ಮಿ ಆಯಿತು, ಸೆಟ್ ಆಯ್ತು ಇದು.
ಹೊಟ್ಟೆ ಭಾಗದಲ್ಲಿ ಆಗಲೇ ನೋವಿತ್ತು ಟ್ರೀಟ್ಮೆಂಟ್ಗಿಂತ ಮುಂಚೆ, ಹೌದಾ?
ಹೌದು ಹೌದು.
ಈಗ ನಾನು ಏನಾರ ಮೆಡಿಸಿನ್ ಕೊಟ್ಟೆ ನಿಮಗೆ, ಏನಾರ ಹಚ್ಚಿದ್ನೆ, ಎಣ್ಣೆ ಹಾಕಿದ್ನೆ?
ಏನು ಕೊಟ್ಟಿಲ್ಲ ಸರ್, ಏನು ಹಚ್ಚಿಲ್ಲ, ಎಂಥದ್ದು
ಎಂಥದ್ದಿಲ್ಲ. ಕೇವಲ ನಾಭಿ ಚಿಕಿತ್ಸೆಯಲ್ಲಿ ಸೆಟ್ ಆಯ್ತು, ನೋವು ಕಮ್ಮಿ ಆಯ್ತು ಅಂದ್ರೆ ನಾಭಿಯಲ್ಲಿ ವ್ಯತ್ಯಾಸ ಆಗಿದ್ರಿಂದನೇ ಅದು ನೋವು ಬರ್ತಾ ಇತ್ತು, ಕರೆಕ್ಟ್ ಅಲ್ಲ?
ಕಮ್ಮಿ ಆಯಿತು. ಹೌದು ಸರ್.
ನೀವೆಲ್ಲ ಟೆಸ್ಟ್ ಮಾಡಿಸಿರ್ತಾನೆ, ಸ್ಕ್ಯಾನಿಂಗ್ ಮಾಡಿಸಿರಿ, ಎಂಡೋಸ್ಕೋಪಿ ಮಾಡಿಸಿರಿ, ಮತ್ತೇನು ಮಾಡಿಸಿರಿ, ಕೊಲೊನೋಸ್ಕೋಪಿ, ಎಲ್ಲ ನಾರ್ಮಲ್, ಹೌದಲ್ಲ?
ಹೌದು, ಮಾಡಿಸಿದ್ದೀವಿ ಸರ್. ಹೌದು. ಎಂಡೋಸ್ಕೋಪಿ ಮಾಡಿಸಿದ್ವಿ, ಕೊಲೊನೋಸ್ಕೋಪಿ ಮಾಡಿಸಿ. ಹೌದು, ನಾರ್ಮಲ್ ಸರ್.
ಅದೆಲ್ಲ ನಾರ್ಮಲ್ ಇದ್ರೂ ಕೂಡ ಮೆಡಿಸಿನ್ ತಗೊಂಡಿದ್ರಿ ನೀವು, ತಗೊಂಡ್ರು ಕಮ್ಮಿ ಆಗಿತ್ತಾ?
ನೋವು ಹೌದು, ತಗೊತಾ ಇದ್ದೀನಿ. ಕಮ್ಮಿ ಆಗಿದ್ದಿಲ್ಲ ಸರ್.
ಕಮ್ಮಿ ಆಗಿದ್ದಿಲ್ಲ. ನಾನು ಯಾವುದಾದ್ರೂ ಟೆಸ್ಟ್ ಮಾಡಿಸಿದಿನ?
ಯಾವುದಿಲ್ಲ.
ಟೆಸ್ಟ್ ಇಲ್ಲ, ಮೆಡಿಸಿನ್ ಇಲ್ಲ, ಆದ್ರೂ ಏನು ಕಮ್ಮಿ ಆಯ್ತು?
ಇಲ್ಲ. ನಾಭಿ.
ನಾಭಿ ಚಿಕಿತ್ಸೆ. ಗೊತ್ತಾಯ್ತು?
ಹೌದಾ?
ಇನ್ಮೇಲೆ ನಾನು ಹೇಳ್ದಂಗೆ ಕರೆಕ್ಟ್ ಪಥ್ಯ ಓದಿ.
ಓಕೆ ಸರ್, ಆಯ್ತು.
ಓಕೆ, ನಿಮ್ಮ ಫ್ರೆಂಡ್ ಅಂತೂ ಆರಾಮಿದ್ರಲ್ಲ, ಒಳ್ಳೆ ಅವ್ರಿಗೆ ಹೇಳ್ಬಿಡ್ರಿ ಹೆಂಗಿದೆ ಈಗ ಟ್ರೀಟ್ಮೆಂಟು.
ಆರಾಮಿದೆ ಸರ್. ಓಕೆ. ಟ್ರೀಟ್ಮೆಂಟ್ ಚೆನ್ನಾಗಿದೆ ಇವಾಗ.
ಕಷ್ಟ ಆಗ್ತದ ಟ್ರೀಟ್ಮೆಂಟ್ ತಗೊಳ್ಲಿಕ್ಕೆ?
ಇಲ್ಲ ಸರ್, ಕಷ್ಟ ಏನಿಲ್ಲ.
ನೋವಾಗ್ತದ? ಎಳೆಯೋದು ಜಗ್ಗೋದು ಏನಾಗಲ್ಲ ತಾನೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹಿಂಸೆ ಏನೂ ಇಲ್ಲಲ್ಲ?
ಆರಾಮಾಗಿ ಆರಾಮಾಗಿ ಮಾಡಿ.
ಮಕ್ಕಳು ತಗೋಬೋದು,
ತಗೋಬೋದು, ದೊಡ್ಡವರು ತಗೋಬೋದು, ಮಕ್ಕಳು ತಗೋಬೋದು.
ಒಳ್ಳೇದಾಗಲಿ. Thank you.
Thank you sir, thank you.
Okay.